Hello guys, good morning, welcome back to my YouTube channel. ನೋಡ್ರಿ, ಇವತ್ತು ಒಂದು ಸ್ಪೆಷಲ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತು ನಾವು ಒನ್ ಡೇ ಟ್ರಿಪ್ಪಿಗೆ ಹೊಂಟೀವಿ. ಸೊ ಎಲ್ಲಂತೇಳಿ ಹೋಗುವಾಗ ನಿಮ್ಗೆಲ್ಲಾನು ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ಯಾರ್ಯಾರು ಹೊಂಟೀವಿ ಅಂತ ಅದು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಅದಕ್ಕಾಗಿ ನೀವು ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹೊಸದಾಗಿ ನೋಡಕತ್ತಾರ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ ಈಗ ಹೋಗೋಣಂತ. ಆನ್ the way ಹೋಗುವಾಗ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನೋಡ್ರಿ, ಈಗ ಹೊಂಟೀವಿ.
ಮಮ್ಮಿ.
ಓ ನಡಿ, ಹಾಯ್ ಮಾಡು. ನೋಡ್ರಿ, ಇಲ್ಲಿ ಹೊಂಟೀವಿ ಈಗ. ಈ ಸ್ಕೂಟಿ ತೊಗೊಂಡು ಅಲ್ಲಿ ಗೇಟಿನ ತನಕ ಹೋಗ್ತೀವಿ. ಸ್ಕೂಟಿ ತೊಗೊಂಡು ಅಲ್ಲಿಂದ ಮತ್ತೆ ಹೋಗ್ತೀವಿ. ನಮ್ಮ ಜರ್ನಿ ಸ್ಟಾರ್ಟ್ ಆಗ್ತದೆ. ಬೇಬಿ, ನಾನು, ಕೀರ್ತಿ, ನಮ್ಮ ಪಾಪ ಹೊಂಟೀವಿ. ಅಲ್ಲಿಂದ ಇಬ್ರು ಬರೋರ್ದಾರ. ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ನೋಡ್ರಿ, ನಾವೆಲ್ಲರೂ ಸೇರಿ ಆಟೋ ಒಳಗೆ ರೈಲ್ವೆ ಸ್ಟೇಷನ್ಗೆ ಹೊಂಟೀವಿ, ಬಾಗಲಕೋಟೆ ರೈಲ್ವೆ ಸ್ಟೇಷನ್ಗೆ. ನಮ್ಮ ಮನೆ ವಿದ್ಯಾಗಿರಿ ಒಳಗೆ ಐತಿ. ಸೊ ಅಲ್ಲಿಂದ ಆಟೋ ಮಾಡ್ಕೊಂಡು ಬಾಗಲಕೋಟೆಗೆ ಹೋದ್ವಿ. ಅಲ್ಲಿ ನೋಡ್ಬೋದು ನೀವು, ಸೃಷ್ಟಿನೂ ನಿತ್ತಾಳ. ಸೃಷ್ಟಿ ಅಂದ್ರೆ ನಮ್ಮ ಮಮ್ಮಿನ ಫ್ರೆಂಡಿನ ಮಗಳು, ನನ್ನ ತಂಗಿಗೂ ಫ್ರೆಂಡ್ ಅಕ್ಕಿ. ಅಕ್ಕಿ ಆಮೇಲೆ ಇನ್ನೊಬ್ಬಾಕಿ ನಮ್ಮ ಕಾಲನಿ ಒಳಗೆ ಅಕ್ಷತಾ ಅಂತ ಹೇಳದಾಳ, ನಮ್ಮ ರಿಲೇಟಿವ್ನೂ ಆಗಬೇಕು. ಸೊ ಅಕ್ಕಿ ಒಂದು ಐದು ಜನ ಸೇರಿ ನಾವೀಗ ಎಲ್ಲರೂ ಒನ್ ಡೇ ಪಿಕ್ನಿಕ್ ಹೊಂಟೀವಿ ನೋಡ್ರಿ ಆಲ್ಮಟ್ಟಿಗೆ. ಫೈನಲಿ ಟಿಕೆಟ್ನು ತೊಗೊಂಡ್ವಿ. ಟಿಕೆಟ್ 10 ರೂಪಾಯಿ ನೋಡ್ರಿ ಬರೀ. ಸೊ ಟಿಕೆಟ್ ತೊಗೊಂಡು ಈಗ ನಾವು ರೈಲ್ವೆ ಸ್ಟೇಷನ್ ಒಳಗೆ ಬಂದೀವಿ. ಈಗ ನೋಡ್ರಿ, ನಾವೆಲ್ಲರೂ ಸೇರಿ ಟ್ರೈನಿಗೆ ವೇಟ್ ಮಾಡಾಕತ್ತೀವಿ. ಎಲ್ಲಿ ಹೊಂಟೀವಿ ಅಂದ್ರೆ ನಾವು ಆಲ್ಮಟ್ಟಿ ನೋಡಕ್ಕೆ ಹೊಂಟೀವಿ ನೋಡ್ರಿ. ಒನ್ ಡೇ ಟ್ರಿಪ್ಪಿಗೆ ಹೊಂಟೀವಿ. ಸೊ ಬರ್ರಿ, ಫುಲ್ ಎಂಜಾಯ್ ಮಾಡೋಣ ಇವತ್ತು ಎಲ್ಲರೂ ಸೇರಿ. ನಾವು ಯಾವ ರೀತಿ ಎಂಜಾಯ್ ಮಾಡ್ತೀವಿ ಅನ್ನೋದನ್ನ ಎಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಬರ್ರಿ, ಈಗ ಜರ್ನಿ ಸ್ಟಾರ್ಟ್ ಮಾಡೋಣ.
ಅಕ್ಕ, ಫೋನ್ ಬತ್ತಂದ್ರೆ ಕೇಳ.
ಹಾಯ್ ಮಾಡು ಪಪ್ಪ, ಹಾಯ್ ಮಾಡು. ಹಾಯ್ ಮಾಡ್ಲ. ನೋಡ್ರಿ ನೋಡ್ರಿ, ನಾವಿಲ್ಲಿ ಎಷ್ಟೊತ್ತಾಯ್ತು ವೇಟ್ ಮಾಡತ್ತೀವಿ. 9 ಗಂಟೆಗೆ ಐತೆ ಅಂದ್ರಿ ಟ್ರೈನ್. ಇನ್ನತನ 9, 10 ಗಂಟೆ ಯಾಕೆ ಬಂದದ, ಟ್ರೈನೇ ಬರವಲ್ತು. ವೇಟ್ ಮಾಡಿ ಮಾಡಿ ಸಾಕಾಯ್ತು. ಬಿಸಿಲು ಒಂದು ಭಾಳ ಐತಿ ನೋಡ್ರಿ. ಇನ್ನ ಅಲ್ಲಿ ಹೋಗುತನ ಹಾಲತ್ ಹೆಂಗಾಗ್ತದ ಗೊತ್ತಿಲ್ಲ. ಟ್ರೈನೇ ಬರಲಾಗೈತಿನ. ಟಿಕೆಟ್ ಮೇಲೆ ಟೈಮಿಂಗ್ 9:10ಕ್ಕೆ ಅಂತ ಹೇಳ್ಕೊಟ್ಟಾರ, ಬಟ್ 10 ಗಂಟೆಗೆ ಬರ್ತೈತೆ ನೋಡ್ರಿ ಟ್ರೈನ್. ವೇಟ್ ಮಾಡಿ ಮಾಡಿ ಸಾಕಾಗತ್ತದ. ಹಾಯ್ ಮಾಡಪ್ಪ. ಮಾಡ್ಲ.
ಅಲ್ಲ.
ವಲ್ಲ. ಹಾಯ್, ಒಂದೇ ಸಲ ಮಾಡು ಮಾಡು. ಅದೇ ಅಷ್ಟು ಗದ್ಲೆ ಟ್ರೈನ್, ನಮ್ಮ ಟ್ರೈನ್ ಎಷ್ಟು ಗದ್ಲೆ ಇರ್ಬೇಕತ್ತ. ಈ ಮಂದಿ ಮಂದಿ ಈಗ ಬಂದಾರ ನೋಡು. ಹಾಂ, ಅದೇ ಮಂದಿ ಎಷ್ಟು ಟ್ರೈನ್ ಟೈಮಿಂಗ್ ಕರೆಕ್ಟ್ ಬಂದಾರ ನೋಡು ಮಂದಿ. ನಾವೇ ಹುಚ್ಚರು ಜಲ್ದಿ ಬಂದು ಕೂತೀವಿ ಮುಂಜಾಳನ.
ನೋಡಿ, ಇಲ್ಲಿ ನೋಡಿ.
ಸಾಯಿಶ್ರೀ, ಸಾಯಿಶ್ರೀ, ಇಲ್ಲಿ ಇಲ್ಲಿ ಇಲ್ಲಿ. ಹಾಯ್, ಟಾಟಾ ಮಾಡ. ಇವೆರಡು ನಮ್ಮನ್ನು ಬಿಟ್ಟು ಇಳವಲ್ರಿ. ಅಲ್ಲೊಬ್ಬಾಕಿ ಕೂತಾಳ, ಇಲ್ಲೊಬ್ಬ ನನ್ನ ಸೊಂಟದ ಮ್ಯಾಗ ಕೂತಾನ. ಒಟ್ಟ ಇಳಲಾಗ ನೋಡ್ರಿ ಕೆಳಗೆ. ನಮ್ಮ ಟ್ರೈನರಿ ವೇಟ್ ಮಾಡಿ ಮಾಡಿ ಸಾಕಾತ್, ಬರವಲ್ತು.
ಸಾಕೈತಿ ಮಮ್ಮಿ ಕಡೆಗೆ ಆಕಿನೂ ಶಿಫ್ಟ್ ಆತಾಳ. ಸಾಯಿಶ್ರೀ, ಶ್ರೀನಯ್, ಶ್ರೀನಯ್ ಮಾಡ್ಲೆ ಶಾಣೆ ಒಲ್ಲೆ ಯಾಕೆ ಮಾಡ್ಲಾ. ಫೈನಲಿ ನೋಡ್ರಿ, ವೇಟ್ ಮಾಡಿ ಮಾಡಿ ನಮ್ಮ ಟ್ರೈನ್ ಅಂತೂ ಬತ್ತು. ಈಗ ಖುಷಿ ಆದ್ವಿ ಎಲ್ಲರೂ. ಇನ್ನು ಆಲ್ಮಟ್ಟಿಗೆ ಯಾವ ಹೋಗಿ ಮುಟ್ತೀವೋ ಗೊತ್ತಿಲ್ಲ. ಇದು ಎಕ್ಸ್ಪ್ರೆಸ್ ಒಂದಿಲ್ರಿ, ಆರ್ಡಿನರಿ ಐತಿ. ಯಾವಾಗ ಹೋಗಿ ಮುಟ್ತೀವಿ ನಾವು, ಒಂದು ತಾಸರಿ ಹತ್ತೈತಿ. ಫೈನಲಿ ನಮ್ಮ ಟ್ರೈನ್ ಬಂತು. 10:14. ಇಲ್ಲ ಬಿ ವ್ಲಾಗರ್ ಅದಾಳ, ಈಕಿನೂ ವ್ಲಾಗ್ ಮಾಡಾಕತ್ತಾಳ, ನಾನು ವ್ಲಾಗ್ ಮಾಡಾಕತ್ತೀನಿ. ಈಗ ನೋಡ್ರಿ, ಫೈನಲಿ ಟ್ರೈನ್ ಬಂತು. ಟಿಕೆಟ್ ಮೇಲೆ ಟೈಮಿಂಗ್ 9 ಗಂಟೆ ಅಂತ ಇತ್ತು, ಬಟ್ ಟ್ರೈನ್ ಬಂದಿದ್ದು 10 ಗಂಟೆ ಮೇಲೆ ನೋಡ್ರಿ. ನಾವು ಇನ್ನೂ 8:30ಗೆ ಬಂದು ಕೂಡೋರು ಇದ್ದೀವಿ ಸ್ಟೇಷನ್ ಒಳಗೆ, ಬಟ್ ಏನೋ ಗೊತ್ತಿಲ್ಲ, 9 ಗಂಟೆಗೆ ಅದು ಬಂದ್ವಿ. ಆದರೂ 1 ಗಂಟೆ ನಾವು ವೇಟ್ ಮಾಡಿ ಫೈನಲಿ ಟ್ರೈನ್ ಸಿಕ್ತು. ಮತ್ತು ಸೀಟ್ನು ಫುಲ್ ಖಾಲಿ ಇದ್ದು ನೋಡ್ರಿ. ನಮ್ಗೆ ಅದೇ ಟೆನ್ಷನ್ ಆಗ್ತೈತಿ, ಎಲ್ಲಿ ಖಾಲಿ ಇರ್ತಾವಿಲ್ಲ ಅಂತ ಹೇಳಿ, ಬಟ್ ಫುಲ್ ಖಾಲಿ ಇದ್ದು ಆರಾಮಾಗಿ ನಾವು ಕೂತ್ಕೊಂತೀವಿ ಈಗ.
ಫೈನಲಿ ನೋಡ್ರಿ ನಾವು
ಫೈನಲಿ ನೋಡ್ರಿ, ಟ್ರೈನ್ ಸ್ಟಾರ್ಟ್ ಆಯ್ತು, ನಮ್ಮ ಜರ್ನಿನೂ ಶುರು ಆಯ್ತು ಆಲ್ಮಟ್ಟಿಗೆ.
ಮಸ್ತ್ ಬಂದು ನೋಡಕ ವಿಡಿಯೋ.
ಹಾಯ್ ಮಾಡು ಶ್ರೀನಯನ. ಸೆಕೆಂಡ್ ಥರ್ಡ್ ಟ್ರೈನ್ ಜರ್ನಿ ಇದು, ಥರ್ಡ್ ಟೈಮ್. ಉದ್ದೊಂದು ಮಾಡು. ಈಗ ನೋಡ್ರಿ, ಎಲ್ಲರೂ ಮಾತಾಡ್ಕೋತ ಮತ್ತು ನೇಚರ್ ನೋಡ್ಕೋತ ಎಂಜಾಯ್ ಮಾಡ್ಕೋತ ಹೊಂಟಿದ್ವಿ. ಬರುವಾಗ ನಾವು ನಾಷ್ಟ ಏನೂ ಮಾಡಿರಲಿಲ್ಲ, ಹಾಗಾಗಿ ಟ್ರೈನ್ ಒಳಗೆ ಇಡ್ಲಿ ವಡ ನಾಷ್ಟ ಬಂದಿತ್ತು. ಸೊ ಎಲ್ಲರೂ ಒಂದೊಂದು ಪ್ಲೇಟ ಇಡ್ಲಿ ವಡ ತೊಗೊಂಡ್ವಿ. ನಮ್ಮ ಪಾಪುಗೂ ಬರುವಾಗೆ ಮಾಡ್ಕೊಂಬಂದಿದ್ವಿ, ಮನ್ಯಾಗ ತಿನ್ನಿಸ್ಕೋತ ಕೂತ್ರೆ ಲೇಟ್ ಆಗ್ತದೆ ಅಂಥೇಳಿ ಅವನಿಗೆ ತೊಗೊಂಬಂದಿತ್ತು. ಸೊ ಅವನಿಗೆ ನಾಷ್ಟ ಮಾಡಿಸಿದ್ವಿ, ನಾವು ನಾಷ್ಟ ಮಾಡಿ ಈಗ ನೋಡ್ರಿ, ಅಣ್ಣ ತಂಗಿ ಇಬ್ಬರು ಫುಲ್ ಮಸ್ತ್ ಮಜಾ ಮಾಡಾಕತ್ತಾರೆ, ಎಂಜಾಯ್ ಮಾಡ್ಕೋತ ಅವರು ನಾಷ್ಟ ಮಾಡಾಕತ್ತಾರೆ ಇಬ್ಬರು, ಸಾಯಿಶ್ರೀ ಆಮೇಲೆ ಶ್ರೀನಯ್ ನೋಡ್ರಿ. ಮತ್ತು ಇಲ್ಲಿ ನೋಡ್ಬೋದು ನೀವು, ಇದು ಆಲ್ಮಟ್ಟಿ ಡ್ಯಾಮ್ ನಿಯರ್ ಅದೀವಿ ನಾವು. 7 ಗೇಟ್ ಓಪನ್ ಮಾಡಿದ್ರು ನೋಡ್ರಿ, ನೀರು ಬೀಳಾಕತ್ತಾವ, ಹರ್ಯಾಕತ್ತಾವ ನೋಡ್ಬೋದು ನೀವು. ಇದೆಲ್ಲ ನಮ್ಮ ಬೇಬಿ ವಿಡಿಯೋ ಮಾಡ್ಕೊಂಡಾಳ, ಆಕಿ ಅಲ್ಲೇ ಫ್ರಂಟ್ ಹೋಗಿ ನಿಂತಿದ್ಲು. ಸೊ ವಿಡಿಯೋ ಮಾಡ್ಕೊಂಡಾಳ ನೋಡ್ರಿ, ಎಷ್ಟು ಮಸ್ತ್ ಕಾಣಕತ್ತೈತೆಲ್ಲ ವ್ಯೂ ಅಂತ ಹೇಳಿ.
40 ಮಿನಿಟ್ಸ್ ಆತನ? 40 ಮಿನಿಟ್ಸ್ ಎಷ್ಟೊತ್ತು ಎಷ್ಟಾತ ಇದು?
ಈಗ ನೋಡ್ರಿ, ನಮ್ಮ ಟ್ರೈನ್ ಬಂದು ಮುಟ್ಟೈತಿ ಆಲ್ಮಟ್ಟಿಗೆ. ಸೊ ನಾವು ಗಾರ್ಡನ್ಗೆ ಹೋಗ್ಬೇಕೀಗ. ಇಲ್ಲಿ ಆಟೋ ಹೋಗ್ತಿರ್ಬೇಕು ಮೇ ಬಿ, ನಮಗೂ ಗೊತ್ತಿಲ್ಲ. ಬರ್ರಿ ಈಗ, ನಾವಂತೂ ಭಾಳ ವರ್ಷ ಆಯ್ತು ಹೋಗಿ ಆಲ್ಮಟ್ಟಿಗೆ. ಅದಾದ್ಮೇಲೆ ಈಗವಾಗಿ ಹೊಂಟೀವಿ ನನ್ನ ಮಗನಿಗೆ ಕರ್ಕೊಂಡು. ಬರ್ರಿ, ಇವತ್ತು ಫುಲ್ ಎಂಜಾಯ್ ಮಾಡೋಣಂತ. ಬಿಸಿಲೊಂದು ಭಾಳ ಐತಿ.
ಬಿಸ್ಲಾಗ ಎಂಜಾಯ್ ಮಾಡೋದು.
ಈಗ ನೋಡ್ರಿ, ನಾವು ಸ್ಟೇಷನ್ಗೆ ಬಂದು ಇಳಿದ ಕೂಡಲೇ ಮುಂದ್ಗಡೆ ಆಟೋ ನಿಂತಿರ್ತಾವ, ಟಮ್ ಟಮ್ ಅಂತೀವಲ್ಲ, ಅವು ನಿಂತಿರ್ತಾವ ನೋಡ್ರಿ. ನಾವು ರಾಕ್ ಗಾರ್ಡನ್ಗೆ ಈ ಆಟೋ ಒಳಗೆ ಹೋಗಬೇಕು. ಒಬ್ರಿಗೆ 20 ರೂಪಾಯಿ ತೋತಾರ. ಗದ್ಲಂದ್ರೂ ಫುಲ್ ಇತ್ತು ನೋಡ್ರಿ. ಈಗೇ ಟ್ರೈನ್ ಬಂತಲ್ಲ, ಹಾಗಾಗಿ ಜನ ಫುಲ್ ಇದ್ರು ಆಟೋ ತುಂಬ. ಅಂಥದ್ರಾಗ ಶೆಕಿ ಒಂದು ಫುಲ್ ಆಗಾಕತ್ತಿತ್ತು ನೋಡ್ರಿ. ಬಿಸಿಲಂತೂ ಹೆವಿ ಇತ್ತು. ನಮ್ದು ಆ್ಯಕ್ಚುಲಿ ಜಲ್ದಿನೇ ಬಂದು ಮುಟ್ತು ನೋಡ್ರಿ. ಟ್ರೈನ ಲೇಟ್ ಆಗ್ತದೆ ಅನ್ಕೊಂಡಿದ್ವಿ, ಬಟ್ 12 ಗಂಟೆನೂ ಆಗಿದ್ದಿಲ್ಲ. ಅವಾಗೇ ಬಂದು ನಾವು ರೀಚ್ ಆದ್ವಿ. ಒಂದು 45 ಮಿನಿಟ್ಸ್ ಒಳಗದು ಬಂದು ನಾವು ಆಲ್ಮಟ್ಟಿಗೆ ರೀಚ್ ಆದ್ವಿ. ಸೊ ನೋಡ್ರಿ, ವ್ಯೂ ಎಷ್ಟು ಭಾರಿ ಕಾಣ್ಸಾಕತ್ತದೆಲ್ಲ. ಸುತ್ತಲೆಲ್ಲ ಗಾರ್ಡನ್ ಗ್ರೀನ್ ಗ್ರೀನ್ ಐತೆ ಅಂತ ಹೇಳ್ಬೋದು. ಬ್ಯಾಸ್ಗಿಗೇನು ಒಣಗಿದ್ದಿಲ್ಲ. ಈಗ ನೋಡ್ರಿ, ಫೈನಲಿ ನಾವು ಬಂದು ರೀಚ್ ಆಗೀವಿ. ನಾವು ಬಂದೀವಿ Alamatti Garden ನೋಡಾಕ. ಭಾಳ ವರ್ಷ ಆಗಿತ್ತು, ಬಟ್ಟ ಬಂದಿದ್ದೇ ಇಲ್ಲ. ಸೊ ಫೈನಲಿ ಎಲ್ಲರೂ ಸೇರಿ ನಿನ್ನೆ ಸಾಯಂಕಾಲ ಪ್ಲ್ಯಾನ್ ಮಾಡ್ಕೊಂಡು ಬಂದೀವಿ ನೋಡ್ರಿ. ಇನ್ನ ಒಳಗೆ ಎಂಟ್ರಿ ಆಗಿಲ್ಲ, ಒಳಗೆ ಹೋಗಿಲ್ಲ. ಏನಾದರೂ ಅವರು ತಿನ್ನಾಕ ತೊಗೊಂಬರ್ಬೇಕಂತೇಳಿ ಹೋಗ್ಯಾರ ಊಟಕ್ಕೆ. ಒಳಗೆ ಹೋದ್ವಿ ಅಂದ್ರೆ ಮತ್ತೆ ಹೊರಗೆ ಬರೋಕ್ಕಾಗಂಗಿಲ್ಲ ರೀ. ಹೊರಗೆ ಬಂದ್ವಿ ಅಂದ್ರೆ ಮತ್ತೆ ಟಿಕೆಟ್ ತೊಗೊಂಡೇ ಒಳಗೆ ಹೋಗ್ಬೇಕತ್ತ. ಸೊ ಎಲ್ಲ ತೊಗೊಂಡೇ ಒಮ್ಮೆ ಹೋಗ್ಬೇಕಂತ ಹೇಳಿ ನಿಂತೀವಿ. ಅವರಿಬ್ರು ಹೋಗ್ಯಾರ ಈಗ ತೊಗೊಂಬರಾಕ. ನಾವಿಲ್ಲಿ ವೇಟ್ ಮಾಡತ್ತೀವಿ. ಇಲ್ಲಿ ಟಿಕೆಟ್ ಕೌಂಟ್ರ್ ಐತೆ ನೋಡ್ರಿ ಇದು. ಟಿಕೆಟ್ ತೊಗೊಂಡು ಒಳಗೆ ಹೋಗ್ತೀವಿ ಆಮೇಲೆ. ಎಲ್ಲದಾರ ಟಿಕೆಟ್ ತೊಗೊಳಕಲ್ಲದಾರನ? ಹಾಂ, ಇಲ್ಲ, ಹಾಂ, ತೆಗ್ದದ ಕೀರ್ತಿ ತೆಗ್ದ. ಕೊಡು ಟಿಕೆಟ್. ಒಳಗೆ ಹೊಂಟೀವಿ ನೋಡ್ರಿ ಈಗ ನಾವು. ಒಳಗೆ ನಾವು ಬಂದಿಲ್ರಿ, ಭಾಳ ವರ್ಷ ಆಯ್ತ್ರಿ, ನಮಗೇನೋ ಗೊತ್ತಿಲ್ಲ.
ಈ ಸೃಷ್ಟಿಗೆಲ್ಲ ಹೊರಸ್ರಿ.
ನೋಡ್ರಿ, ಇಲ್ಲಿ ನೀರು ಕುಡಿಯಾಕತ್ತಾರ.
ಡಬಲ್ ಡಬಲ್ ರೊಕ್ಕ ಇರ್ತಾವ, ಸುಮ್ಮನೆ ನಡಿ.
ಹಾಂ ಹಾಂ ಹೌದು, ಅದಕ್ಕೆ ಹೊರಗೆ ಅವ್ರಿಗೆ ಕಮಿಷನ್ ಇರ್ತದ ರೀ ಅಲ್ಲಿ ತೊಗೊಂಡ್ವಿ ಅಂದ್ರೆ.
ಏ, ನಾನು ವಿಡಿಯೋ ಮಾಡ್ಬೇಕಲ್ಲ, ನಂಗೆ ನೆನಪ ಇಲ್ಲ.
ಬೋಟಿಂಗ್ ಇದ್ದಂಗಿಲ್ಲಲ್ಲ, ಬೋಟಿಂಗ್ ಇದ್ದಂಗಿಲ್ಲಲ್ಲ,
ಇರ್ಬೋದಲ್ಲ.
ಇರ್ಬೋದಾ?
ಒಲ್ಲಿಪ್ಪ.
ಮಾ ನೋಡ್ರಿ ಇಲ್ಲಿ ನೀರು. ಯಪ್ಪ ಬಿಸಿಲು.
ನೀರ್ದಾಗ ಇಳ್ಯಾಕ್ ಬಿಟ್ರನು ಚಲೋ ನೋಡ್ರಿ.
ನಮ್ಮ ಪಾಪ ನೋಡ್ರಿ ಇಲ್ಲಿ ಕ್ಯಾಪ್ ಹಾಕೊಂಡು ಹೊಂಟಾನ. ಫುಲ್ ಖುಷಿ ಆಗ್ಬಿಟ್ಟಾನವ ಇಲ್ಲಿ ಬಂದ್ ಗಾರ್ಡನ್. ಏನಪ್ಪ, ಏನೈತ್ ಚಿನ್ನು ಇಲ್ಲಿ?
ಫುಲ್ ಒಣಗಿರ್ತಾವ ನೋಡು.
ಈಗ ನೋಡ್ರಿ, ನಾವು ಟಿಕೆಟ್ ತೊಗೊಂಡು ಒಳಗೆ ಬಂದ್ವಿ. ಒಬ್ರಿಗೆ 20 ರೂಪಾಯಿ ಇತ್ತು. ನಾವು ಎಂಟ್ರೆನ್ಸ್ ಬಂದ ಕೂಡಲೇ ನೋಡ್ಬೋದು ನೀವು, ವಾಟರ್ ವ್ಯೂ ಎಷ್ಟು ಭಾರಿ ಕಾಣಿಸ್ತದ ನೋಡಕ್ಕಂತ ಹೇಳಿ. ಆಮೇಲೆ ಇಲ್ಲಿ ಬೋಟಿಂಗ್ನೂ ಐತಿ, ಬಟ್ ಇವಾಗ ಯಾರು ಬೋಟಿಂಗ್ ಮಾಡತ್ತಿದ್ದಿಲ್ಲ. ಬೋಟಿಂಗ್ನೂ ಅಲಾವ್ ಐತ್ರಿ ಇಲ್ಲಿ. ಅದೆಷ್ಟು ಫೀಸ್ ಐತಿ ನನಗಂತೂ ಗೊತ್ತಿಲ್ಲ. ನಾವು ಅವಾಗ ಮೊದಲೆಲ್ಲ ಹೋಗಿದ್ವಿ, ಇವಾಗೇನು ಗೊತ್ತಿಲ್ಲ. ಬಟ್ ಅಲ್ಲಿ ಯಾರೂ ಬೋಟಿಂಗ್ ಮಾಡತ್ತಿದ್ದಿಲ್ಲ. ಬಂದ ಕೂಡಲೇ ನಾವಿಲ್ಲಿ ಮೊದಲು ಎಲ್ಲರೂ ಕೂಡಾಕ ನೋಡಾಕತ್ತೀವಿ ನೋಡ್ರಿ. ಯಾಕಂದ್ರೆ ಫುಲ್ ಬಿಸಿಲು ಐತಿ. ಅವ್ರ ಪಾಪ ಇಷ್ಟೊತ್ತನ ಹೋಗಿ ರೈಸ್ ಅದು ತೊಗೊಂಬಂದಿದ್ರು. ಸ್ವಲ್ಪ ಹೊತ್ತು ಕೂಡುನ್ ಒಂದು 5 ನಿಮಿಷ ಅಂತ ಹೇಳಿ ಕೂಡಾಕ ಹೊಂಟೀವಿ ಎಲ್ಲರೂ.
ಇಲ್ಲಿ ಬಂದು ನೋಡ್ರಿ, ಇಲ್ಲಿ ಜಸ್ಟ್ ಈಗ ಎಂಟ್ರೆನ್ಸ್ ಆಗ್ಯಾರ, ಒಳ ಹೋಗಾಕ ಒಲ್ಲತ್ ಎಲ್ಲಾರು ಕೂತ್ ಬಿಟ್ಟಾರ ಒಳಗೆ. ಬಿಸ್ಲಾಗ ಎಲ್ಲಾರು ಗಾಳಿ ಹೊಡ್ಕೋತ ಕೂತಾರ.
ಯವ್ವ.
ಈಗ ಸಾಕಾಗ್ಬಿಟ್ಟೈತ್ರಿ. ನಮ್ ಮುಂದ್ ಗಾರ್ಡನ್ ಎಲ್ಲ ಹೆಂಗ್ ನೋಡ್ತಾರೇನೋ ಗೊತ್ತಿಲ್ಲ. ಇಲ್ಲ ಯವ್ವ ಯಪ್ಪ ಅನ್ನಕತ್ತಾರ. ನಾನು ನೋಡ್ರಿ ನೋಡ್ರಿ ಎಷ್ಟು ಮಸ್ತ್ ಐತಿ ಗಾರ್ಡನ್. ಈಗ ಭಾಳ ಇಂಪ್ರೂವ್ ಆಗೈತಿ ನೋಡ್ರಿ. ನಾವಂತೂ ಒಂದ್ 5-6 ವರ್ಷದ ಹಿಂದೆ ಬಂದಿದ್ವಿ ಅನಿಸ್ತದ ಮೇ ಬಿ. ಈಗ ಬಂದೀವಿ, ಈಗ ಇಂಪ್ರೂವ್ ಭಾಳ ಆಗೈತಿ ನೋಡ್ರಿ, ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ಯಾರ. ಮತ್ತು ಗಾರ್ಡನ್ ನೀರ್ನು ಬಿಟ್ಟಾರ ನೋಡ್ರಿ. ಈಗ ಬ್ಯಾಸ್ಗ್ಯಾಗ ಒಣಗಿ ಬಿಟ್ಟಿರ್ತಾವೆಲ್ಲ ಹುಲ್ಲದು, ಆದ್ರೂ ಮೇಂಟೆನೆನ್ಸ್ ಮಾಡ್ಯಾರ. ಇಲ್ಲೆಲ್ಲ ಎಷ್ಟು ಅಡ್ಡಾಡಿದ್ರು ಮುಗ್ಯಂಗೆ ಇಲ್ಲ ನೋಡ್ರಿ ಇಲ್ಲಿ. ಈಗ ನಾ ಒಬ್ಬಾಕಿಲ್ಲದೀನಿ, ಹಿಂದ ಚಿಕ್ಕಿ ಮಗ ಬರಾಕತ್ತಾರ, ಇಲ್ಲಿ ಮುಂದ ಅಕ್ಷತಾ, ಸೃಷ್ಟಿ, ನಮ್ಮ ಬೇಬಿ ಹೋಗ್ಯಾರ. ಬಿಸ್ಲಾಗ ಏನ್ ಅಡ್ಡಾಡೋದ್ರಿ, ಒಲ್ಲೆ ಅನಿಸ್ಬಿಡ್ತದ. ಬಟ್ ಏನ್ ಮಾಡೋದ್ರಿ, ಭಾಳ ವರ್ಷ ಆಗಿತ್ತು ಬಂದಿದ್ದಿಲ್ಲ ಅಂತ ಹೇಳಿ ಎಲ್ಲಾರು ಸೇರಿ ಬಂದ್ವಿ. ನಿನ್ನೆ ಸಾಯಂಕಾಲ ಪ್ಲ್ಯಾನ್ ಮಾಡೀವಿ, ಇವತ್ತ ಬಂದೀವಿ. ಆ್ಯಕ್ಚುಲಿ ನಾವು ನನ್ನ ಟೆಂತ್ ಅದು ಮುಗ್ದಿದ್ದು ನಂದು ಇಲ್ಲೇ ನಿಡಗುಂದಿ ಒಳಗೆ, ಆಲ್ಮಟ್ಟಿ ಹತ್ರನೇ ಐತ್ರಿ ಅದು ನಿಡಗುಂದಿ. ಅವಾಗ ನಾವೆಲ್ಲ ಆಲ್ಮಟ್ಟಿಗೆ ಭಾಳ ಬರ್ತಿದ್ದೀವಿ ರೀ, ಮ್ಯಾಗ ಮ್ಯಾಗ ಬರ್ತಿದ್ವಿ. ನಮ್ಮ ಮನೆಗೆ ಯಾರೇ ಬಂದ್ರೆ ಸಾಕು, ನಾವಿಲ್ಲೇ ಆಲ್ಮಟ್ಟಿಗೆ ಕರ್ಕೊಂಡ್ ಬರ್ತಿದ್ವಿ. ಹಾಗಾಗಿ ಫುಲ್ ಎಲ್ಲ ನೋಡೀವಿ ಇದನ್ನ, ಭಾಳ ಸಲ ನೋಡೀವಿ. ಇದು ಲವಕುಶ ಗಾರ್ಡನ್ ಎಲ್ಲನೂ ಭಾಳ ಸಲ ನೋಡೀವಿ ರೀ. ಅದಾದ್ಮೇಲೆ ನಾವು ಬಂದಿದ್ದೆಲ್ಲ ಎಷ್ಟೋ ವರ್ಷ ಆಯ್ತು ಇಲ್ಲಿ ಸೆಟ್ಲಾಗಿಂದ, ಬಾಗಲಕೋಟೆಗೆ ಬಂದಿಂದ. ಫೈನಲಿ ಇವತ್ತ ಬಂದೀವಿ. ನೋಡ್ರಿ ಇಲ್ಲಿ ಯಾರು ಜಾಸ್ತಿ ಜನ ಇಲ್ಲ, ಬ್ಯಾಸ್ಗೆ ಐತಿ ಅಂತ ಹೇಳಿ ಕಮ್ಮಿ ಆಗೈತಿ ನೋಡ್ರಿ. ಇಲ್ಲಿ ನೆರಳೈತಿ ನೋಡ.
ಇಲ್ಲಿ ನೋಡ್ರಿ, ಒಳಗಡೆ ರಾಕ್ ಗಾರ್ಡನ್ ಎಂಟರ್ ಆದ ಕೂಡಲೇ ನಮ್ಗೆ ಎಲ್ಲ ಥರ ಆರ್ಟಿಫಿಷಿಯಲ್ ಎನಿಮಲ್ಸ ನೋಡಕ್ಕೆ ಸಿಗ್ತಾವ. ಇದೇ ಇಲ್ಲ ನಂಗಿಲ್ರಿ, ಪ್ರತಿಯೊಂದು ಎನಿಮಲ್ಸು ಇಲ್ಲಿ ಅದಾವ. ಆಮೇಲೆ ಸಣ್ಣ ಮಕ್ಕಳಿಗೆ ಐಡೆಂಟಿಫೈ ಮಾಡಕ್ಕೆ ಭಾಳ ಈಸಿ ಆಗ್ತದೆ ನೋಡ್ರಿ. ಇದು ಸಣ್ಣ ಮಕ್ಕಳಿಗೆ ಹೇಳಿ ಮಾಡಿಸಿದಂಥ ಗಾರ್ಡನ್ ಅಂತ ಹೇಳ್ಬೋದು. ಇದೇ ಇಲ್ಲ ನಂಗೆ ಇಲ್ಲಿ ಬಟರ್ಫ್ಲೈ, ಸ್ನೇಕ್ಸ್, ಆಮೇಲೆ ಈ ಥರ ಮೊಸಳಿ, ಮತ್ತು ಇಲ್ಲಿ ಹಳ್ಳಿ ಸೊಗಡಿನ ದೃಶ್ಯನೂ ನಮ್ಗೆ ನೋಡಕ್ಕೆ ಸಿಗ್ತದ ಮುಂದೆ ಹೋದಂಗೆ ಹೋದಂಗೆ. ಅಂದ್ರೆ ರೈತರದು ಗುಡಿಸ್ಲ, ಈ ಥರ ಆಕಳ ಎಲ್ಲಾನು ಇಲ್ಲಿ ನೋಡ್ಬೋದ್ರಿ, ನಾವು ನೋಡಿ ಕಣ್ ತುಂಬಿಸ್ಕೋಬೋದು. ಸಣ್ಣ ಮಕ್ಳಂತೂ ಬಂದ್ರೆ ಇಲ್ಲಿ ಭಾಳ ಖುಷಿ ಆಗ್ತಾರೆ ನೋಡ್ರಿ. ನನ್ನ ಮಗ ಅಂತೂ ಫುಲ್ ಎಂಜಾಯ್ ಮಾಡತ್ತಿದ್ದ ಎಲ್ಲ ಪ್ರಾಣಿಗಳಿಗೆ ನೋಡ್ಕೋತ. ಇಲ್ಲಿ ನೋಡ್ರಿ ನೀವು, ಮೊಸಳಿ ಅದಾವ, ಏನು ಖರೆ ಖರೇನೆ ಕೂತಾವಪ್ಪ ಅನ್ನೋರಂಗೆ ಅನ್ಸಾಕತ್ತದ ನಮಗೆ. ಮತ್ತು ಅಲ್ಲಿ ಸೌಂಡ್ ಎಫೆಕ್ಟ್ ಬೇರೆ ಹಾಕಿರ್ತಾರ. ಸೊ ಮೊಸಳೆ ಹೆಂಗೆ ಒದರ್ತಾವಲ್ಲ ಹಂಗೆ ಸೌಂಡ್ ಎಫೆಕ್ಟ್ ಹಾಕಿರ್ತಾರ. ಅದನ್ನ ನೋಡಿ ನಾವು ಖರೆ ಖರೇನೆ ಇರ್ಬೋದು, ಈಗೇ ನಮ್ಮ ಕಡೆ ಬರ್ತೈತೆ ಅನ್ನೋ ರೀತಿನ ಫೀಲ್ ಆಗ್ತಿರ್ತದೆ ನಮಗೆ. ಸೊ ಅದನ್ನೆಲ್ಲ ನೋಡ್ಕೋತ ನನ್ನ ಮಗನಿಗೆಲ್ಲ ಪ್ರಾಣಿಗಳ್ನು ನಾನು ತೋರಿಸ್ಕೊತ ಹೊಂಟಿದ್ದೆ ನೋಡ್ರಿ. ಇದು ಗಾರ್ಡನ್ ಏನೈತ್ಲ 20 ಎಕರೆ ಒಳಗೆ ಮಾಡ್ಯಾರ ನೋಡ್ರಿ. ಅಷ್ಟು ದೊಡ್ಡದೈತಿ ಇದು. 20 ಎಕರೆ ಅಂದ್ರೆ ಏನು ಈಸಿ ಅಲ್ಲ. ಅಷ್ಟೆಲ್ಲ ಅಡ್ಡಾಡಿ ನೋಡೋಕೆ ಆಗಂಗಿಲ್ಲ ರೀ ನಮ್ಮ ಕಡೆ, ಅಷ್ಟು ದೊಡ್ಡದೈತಿ ಅದು. ನಮ್ಗೆ ಎಷ್ಟು ಆಗ್ತದಲ್ಲ ಅಷ್ಟು ನೋಡ್ಕೊಂಡು ಹೋಗ್ಬೇಕಂತ ಹೇಳಿ ಬಂದೀವಿ. ಮತ್ತು ಅದು ನೋಡ್ರಿ ಚಂದ್ರಮ್ಮ ದೇವಿ ಗುಡಿ. ಇಲ್ಲಿ ಬಂದವರೆಲ್ಲಾನು ಆ ದೇವಿಗೆ ನಮಸ್ಕಾರ ಮಾಡಿ ಎಲ್ಲ ಗಾರ್ಡನ್ ನೋಡಕ್ಕೆ ಹೋಗ್ತಾರೆ.
ಈಗ ನೋಡ್ರಿ ಒಂದ್ 5 ನಿಮಿಷ ನಡೆದಿಲ್ಲ ಒಳಗೆ ಬಂದು ಸ್ಲೈಸ್, ಒಂದ್ ಬ್ರೇಕ್ ತಗೊಂಡಿಲ್ಲ, ಸ್ಲೈಸ್ ಕುಡಿಯಾಕತ್ತೀವಿ ಈಗ.
ಮತ್ತೆ ಒಂದ್ ಬ್ರೇಕ್.
ಇನ್ನ ಒಳಗೆ ಹೆಂಗೆ ಅಡ್ಡಾಡ್ತೀವಿ ಎಲ್ಲಾರು ಗೊತ್ತಿಲ್ಲ. ಎಲ್ಲಾರು ಫುಲ್ ಕೂತ್ಬಿಟ್ಟಿವಿ ಸುಸ್ತಾಗಿಲ್ಲಿ ಬಿಸ್ಲಾಗ. ಇಲ್ಲೇ ಬೇಕಿ ನೋಡ್ರಿ ಚಿಟ್ಮಿ ಅದಾಳ. ಚಿಟ್ಮಿ ಕೂತ್ ಬಿಟ್ಟಾಳ ಆರಾಮಿಲ್ಲಿ ಕ್ಯಾಪ್ ಹಾಕೊಂಡು. ಆಕಿಗೆ ಯಾವ್ದೇ ಟೆನ್ಷನ್ ಇಲ್ಲ, ಇಟ್ಟತ ನಿದ್ದೆ ಮಾಡಿದ್ಲು.
ನಾವು ವಯಸ್ಸು ಕೊಡಂಗಿಲ್ಲ, ಕಂದ ಇರ್ಲಿ.
ಏನೋ
ಇಲ್ಲ ಅವ್ರ ಇನ್ನೊಬ್ರಿಂದ ಕಾಪಿ ಮಾಡತ್ತ.
ಇಲ್ಲಿ ನೋಡ್ರಿ ವಾಯ್ಸ್ ಓವರ್ ಕೊಡೋದಿಲ್ಲತ್ರಿ, ನಾ ಮಾತಾಡಿದ್ದೆ ಹಾಕ್ತಾಳತ್ತ ಕಿನ್ನ ವಿಡಿಯೋ ಒಳಗೆ. ಇನ್ನೊಬೇಕಿ ವ್ಲಾಗರ್ದಾಳ ಸೃಷ್ಟಿ.
ಬಿಸಿ ಹಾಕೋ ಓಡಿದ್ದಿದ್ದೀಗ.
ಬರ್ರಿ ಎಲ್ಲಾರು ಜ್ಯೂಸ್ ಕುಡೋಣತ್ತ. ಈಗ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಮುಂದೆ ಹೋಗ್ತೀವಿ.
ಒಂದ್ 2 ತಾಸು ಮಕ್ಕೊಂಡು.
ಎಲ್ಲಾರು ಫುಲ್ ಎನರ್ಜಿಯಿಂದ ಗಾರ್ಡನ್ ಸುತ್ತಾಡ್ಬೇಕಂತ ಬಂದೀವಿ. ಇಲ್ಲಿ ಬಂದ್ ಕೂಡ್ಲೇನೆ ಎಲ್ಲರಿಗೂ ಸುಸ್ತಾಗ್ಬಿಟ್ಟದ ಬಿಸ್ಲಾಗ.
ಸುಮ್ಮನೆ ನಮ್ಮ ಮನೆ ಗಾರ್ಡನ್ ಐತ್ಲ, ಅಲ್ಲಿ ಹೋಗಿ ಕೂತು ಬರೋದ.
ಇಲ್ಲಿ ನೋಡ್ರಿ ಏನ ತಾಳ ಏನಂದಿ ಹೇಳಿ ನಮ್ಮಿ.
ನಮ್ಮ ಮನೆ ಕಡೆ ಗಾರ್ಡನ್ ಐತ್ಲ, ಅಲ್ಲಿ ಕೂತು ಬರ್ತೀವಿ.
ಈಗ ನೋಡ್ರಿ ಇಲ್ಲಿ ತನ ಬಂದು ಟ್ರೈನಿಗೆ ಹೈರಾಣಾಗಿ ಬಂದು ಅಲ್ಲೇ ಮನೆ ಕಡೆ ಗಾರ್ಡನ್ ಇತ್ತು, ಅಲ್ಲೇ ಕೊಡ್ಬೇಕಿತ್ತ ಹೇಳತ್ತಾಳ.
ಸಿಗ್ತಿದ್ದಾನ ಆಂಟಿ ಮಸಾಲೆ ರೈಸ್ ಮಾಡ್ಕೊಡ್ತೀನಿ.
ನೋಡ್ರಿ ಸಣ್ಣದು ಏನಪ್ಪ ಎಲ್ಲ ಏನ್ ಚಿನ್ನವು? ಹಾ ಏನು ಪಾಪ?
ನೋಡಿಲ್ಲ.
ಎಷ್ಟು ನೋಡಿದ್ರು ಮುಗ್ಯಂಗೆ ಇಲ್ರಿ ಇದು. ಎಷ್ಟು ಆಕೈತೆ ಅಷ್ಟು ನೋಡಿ ಹೊಳ್ಳಿ ತಿರುಗಿ ಬಿಡ್ತೀವಿ ಆ ಕಡೆ.
ಮತ್ ಕೂತೀವ್ರಿ ಅಂತ ವ್ಲಾಗ್ ಒಳಗೆ ಬರೀ ಕುಂಡ್ರದೇ ನಡ್ದದ. ಎಲ್ಲಾರು ಅಂತಿರ್ಬೇಕು, ಏನ್ ಕುಂಡಿರ್ತಾರೆ ಇವ್ರು ಅಂತ.
ಮತ್ತ 10 ನಿಮಿಷ ರೆಸ್ಟ್ ತಗೊಂಡೇರಿ, ಮೂರನೇ ಸತಿ ನೋಡ್ರಿ.
ಮೂರನೇ ಸಲ ರೀ ಈಗ ಒಳಗೆ ಕುಂಡ್ರಕತ್ತಿದ್ರ ಎಷ್ಟು ತೊಳತ್ತಿದ್, ಅಷ್ಟು ಬಿಸಿಲೈತಿ. ಈಗ ನಾತರ ಯಾಕರೆ ಬಂದೀವಿ ಅಂತ ಹೇಳಿ. ಗದ್ದರ್ಸಾಕತ್ತದ, ಫುಲ್ ಗುಡುಗ್ ಸ್ಟಾರ್ಟ್ ಆಗೈತ್ರಿ, ಗದ್ದರ್ಸಾತದ. ಮಳೆ ಯಾವ ಬರ್ತದ ಗೊತ್ತಿಲ್ಲ.
ಆದ್ರೂ ಬಿಸಿಲು ಐತಿ. ಆದ್ರ ಫುಲ್ ಬಿಸಿಲು.
ಏ ಇಲ್ಲ, ಮಳೆ ಬರೋ ಸಲಾಗಿ ಇಷ್ಟು ಬಿಸಿಲೈತಿ ಈಗ, ಗದ್ದರ್ಸಾತೈತಿ ಅದಕ್ಕೆ.
ಅಪ್ಪು, ಹಾಯ್ ಮಾಡ್ಲಾ?
ಹೇಳ್ರಿ ಹೇಳ್ರಿ, ಹೆಂಗ್ ಕೂತಾರ ನೋಡ್ರಿ, ಹೇಳಕ್ ತಯಾರಿಲ್ಲ ಇವ್ರು ಹೋಗೋಣ ಅಂದ್ರ.
ಅಷ್ಟ ತಕೊಂಡ್ ಹಂಗ ಮಾಡತೈತಿ ಪಾಪು ಇಟ್ಕೊಂಡು ಅಷ್ಟ ಜಡ ಆತ.
ಹೊಂಟಿವಿ ನೋಡ್ರಿ ಈಗ. ಸುಮ್ಮನೆ ಟಕ್ಕೈತಟ್ ನೋಡಿ ಹೋಗ್ಬಿಡ್ತೀವಿ. ಎಲ್ಲರಿಗೆ ಸಾಕಾಗೈತಿ. ಈ ಕುದುರೆಗಳದಾವ ನೋಡಿ, ಬಿಟ್ಟು ಬರ್ತಾವ ಕೇಳ ಮನೆಗೆ. ಇಲ್ಲಿ ನೋಡ್ರಿ, ಏನ ಐತಿ ಅಲ್ಲಿ ಮುಂದೆ ಹೋಗ ನೋಡೋಣ. ಏನ ದೆವ್ವಿಂದು ಶೋ ಐತಿ ಅತ್ತ, ಆನ್ ಐತಿಲ್ಲ. ಇಲ್ಲಿ ಒಳಗೆ ಹೋಗ್ಬೇಕಂದೀವ್ರಿ. ಏನು ವರ್ಚುವಲ್ ರೈಡ್ ಅಂತ, 7D virtual ride. But ಅಲ್ಲಿ ಹುಡುಗರಿಗೆ ಅಲಾವಿಲ್ಲ, ಹಂಗಾಗಿ ನಾವು ಬೇಡ ಅಂಥೇಳಿ ಇಲ್ಲಿ ಮಿರರ್ ಶೋಕ್ ಹೊಂಟೀವಿ. ಹಾಂ, ಸಣ್ಣ ಮಕ್ಳಿಗೆ ಅಲಾವಿಲ್ರಿ ಇಲ್ಲಿ, ಅದಕ್ಕೆ ನಾವು ಹೊಂಟೀವಿ. ಇಲ್ಲಿ ಹೋಗ್ಬೇಕಂತ ಮಾಡೀವಿ. ಓ ಓ, ನಡಿ ಒಳಗೆ ಹೋಗೋಣ.
ಚಪ್ಲಿ ಬಿಡ.
ಬಾಪು, ಚಪ್ಪಲ್ ಬಿಟ್ಟು ಹೋಗ್ಬೇಕಿಲ್ಲ ಒಳಗೆ. ಇವನೇ ನಡೀತಲ್ಲ.
ಬ್ಯಾಗ್ ಪರ್ಸನಲ್ ಇದ್ರೆ ತೊಗೊಂಡು ಲಗೇಜ್ ಇದ್ರೆ ಇಡ್ರಿ. ವಾಪಸ್ ಹೋಗ್ಬೇಕ್ರಿ, ಏನಾರ ಡ್ಯಾಮೇಜ್ ಆದ್ರೆ ಫೈನ್ ಇರುತ್ತೆ. ಫೋಟೋ ತಗೋತೀರ, ತೊಗೊಂಡು ಹೋಗ್ರಿ, ವಾಪಸ್ ಬಿಡಂಗಿಲ್ಲ.
ಏನ್ರಿ? ನಡ್ರಿ. ಹೌದು ನೋಡ್ರಿ, ಇಲ್ಲಿ ನಾವು ಮಿರರ್ ಶೋಕ್ ಬಂದೀವಿ. ಎಲ್ಲಿದೀವಿ ನಾವೇ ಕಾಣ ಗೊತ್ತಾಗತ್ತಿಲ್ಲ ನಮಗೆ ಎಲ್ಲಿದೀವಿ ಅಂತ.
ಇಲ್ಲಿ ಒಳಗಡೆ ಬರಾಕ ಎಂಟ್ರೆನ್ಸ್ ಫೀಸ್ 50 ರುಪೀಸ್ ಹತ್ರ ಒಬ್ರಿಗೆ. 50 ಕೊಟ್ಟಿದ್ದಕ್ಕೂ ವರ್ತ್ ಅಂತ ಹೇಳ್ಬೋದು, ಯಾಕಂದ್ರೆ ಅಷ್ಟು ಎಂಜಾಯ್ ಮಾಡಿದೀವ್ರಿ ನಾವು ಬಂದಿಲ್ಲಿ. ನೀವು ಬಂದರೆ ಈ ಮಿರರ್ ಶೋ ಯಾರೂ ಮಿಸ್ ಮಾಡ್ಕೋಬೇಡ್ರಿ, ಮಸ್ತ್ ಎಂಜಾಯ್ ಮಾಡ್ತೀರಿ ಎಲ್ಲರೂ.
ಮುಂದೆ ಹೋಗ್ರಿ ಹಂಗೆ.
ಸುಖಾಸ ಮುಟ್ ಮುಟ್ ಹೋಗ್ರ ಮತ್ತೆ. ಮಸ್ತ್ ಐತಿ ನೋಡ್ರಿ ಒಳಗಂತೂ, ಭಾರಿ ಐತಿ. ಬಟ್ 5 ನಿಮಿಷ ಟೈಮ್ ಐತೆ ಅಂತ ನಾವೆಲ್ಲ ನೋಡ್ಕೊಂಡು ಹೋಗ್ರಿ ಅಂತ ಹೇಳತ್ತಾರ. 5 ನಿಮಿಷದೊಳಗೆ ಮುಗ್ಸನ್ ಬರಲ್ಲ.
ಒಂದೇ ಸೆಕೆಂಡ್ ಒಳಗೆ ತಿರ್ಗಾಕ ಮುಗೀತ್ ನೋಡ್ರಿ. ಒಳಗೆ ಹೋಗಿ ಬಂದೀವಿ, ನೋಡ್ಕೊಂಡು ಹೊರಗೆ ಬಂದೀವ್ರಿ. ಫುಲ್ ಗದ್ದರ್ಸಾಕತ್ತದ. ಅದಕ್ಕೆ ಈಗ ಎಲ್ಲಾರು ಚಾಟ್ ಇದ್ದಲ್ಲಿ ಹೋಗಿ ನಿಂದ್ರಬೇಕಂತ ಹೊಂಟೀವಿ. ಸಣ್ಣ ಮಕ್ಳು ಬೇರೆ ಅದಾವ. ಫುಲ್ ಈಗ ಗುಡುಗ್ ಚಾಲು ಆಗ್ಬಿಟ್ಟದ ನೋಡ್ರಿ. ಮಳಿ ಬರ್ತದ ಈಗ ಶಿಸ್ತ. ಮಂದಿ ಹತ್ರ ಫುಲ್ ಅದ ಗಾರ್ಡನ್ ಫುಲ್. ಎಲ್ಲಾರು ಏನ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಮಾಡಾಗೈತ್ ನೋಡ್ರಿ, ಫುಲ್ ಅಂದ್ರೆ ಫುಲ್ ಮಾಡಾಕ್ಬಿಟ್ಟದ ಇಲ್ಲಿ. ಪಾಪುನ್ ಸಲುವಾಗಿ ಈಗ ಬಡ ಬಡ ಹೋಗ್ಬಿಡ್ತೀವಿ. ಎಷ್ಟ್ ಆಕೈತಿ ಅಷ್ಟ್ ನೋಡಿ ಹೋಗ್ಬಿಡ್ತೀವಿ ಸದ್ ಮನಿಗೆ, ಊರಿಗೆ. ನೋಡ್ರಿ ಫುಲ್ ಮಳಿ ಗಾಳಿ ಎದ್ಬಿಟ್ಟದ. ಎಲ್ಲಾರು ಓಡಿ ಇಲ್ಲೇ ಬರಾಕತ್ತಾರ. ಯಪ್ಪ, ಎಷ್ಟು ದಿನ ಬಂದಿಲ್ಲ ನಾವ್, ಇವತ್ತು ಬಂದೀವಿ ಅಂತ ಹೇಳಿ ಇವತ್ತೇ ಮಳಿ ಬರಾಕತ್ಬಿಟ್ಟದ.
ಈಗ ನೋಡ್ರಿ ಇಲ್ಲಿ ಮಿರರ್ ಶೋ ಮುಗಿಸಿ ಹೊರಗೆ ಬಂದ್ವಿ. ಬಂದ ಕೂಡ್ಲೇನ ಮಳೆ ಹಚ್ಚಿ ಕಟ್ಯಾಕ ಸ್ಟಾರ್ಟ್ ಆಗ್ಬಿಡ್ತು ನೋಡ್ರಿ. ಬೆಳಗ್ಗೆಯಿಂದನ ಗದ್ದರ್ಸಾಕ್ ಚಲೋ ಆಗಿತ್ತು ಇಲ್ಲಿ ಆಲ್ಮಟ್ಟಿ ಒಳಗೆ. ಕಡೆಗೂ ಮಳೆ ಬಂದೇ ಬಿಡ್ತು ಜೋರಾಗ. ಅದಕ್ಕಂತೇಳಿ ನಾವಿಲ್ಲಿ ಒಂದು ಚಾಟ್ ಇತ್ರಿ, ಅಂದ್ರೆ ರೂಮ್ ಇರ್ಬೋದು ಅವು ಏನಾರೇ ಲಾಕ್ ಇದ್ದು. ಅಲ್ಲಿ ಬಂದು ಚಾಟಿಗೆ ನಾವು ಕೆಳಗಡೆ ನಿಂತ್ವಿ. ನಮ್ಮನ್ನ ನೋಡಿ ಇದ್ದಿದ್ದು ಗಾರ್ಡನ್ ಮಂದಿ ಎಲ್ಲರೂ ಅಲ್ಲೇ ಬಂದು ನಿಂತ್ಬಿಟ್ರು. ಮಳೆ ನೋಡ್ರಿ ಇದೇ ಟೈಮಿಗೆ ಬಂದೈತಿ. ನಾವು ಮನ್ಯಾಗಿದ್ದಾಗ ಮಳೆ ಬಾ ಬಾ ಅಂದ್ರೂ ಬರಂಗಿಲ್ಲ. ಈಗ ಎಂದಿಲ್ದ ಒಮ್ಮೆ ನಾವು ಹೊರಗೆ ಬಂದೀವಿ, ಮಳೆರಾಯನ ಆರ್ಭಟ ಶುರು ಆಗ್ಬಿಟ್ಟದ. ನಾ ಹಿಂಗೆ ನಾವು ಅನ್ಕೊಂಡಿದ್ದ ಒಂದು ಆಗಿದ್ದೇ ಇನ್ನೊಂದು ಆಗಿರ್ತದೆ ನೋಡ್ರಿ ಎಲ್ಲರೇ ಹೋದಾಗ ಬಂದಾಗ. ಬಟ್ ಏನು ಮಾಡಿದ್ರಿ, ಕ್ಲೈಮೇಟ್ ಅಂತೂ ಚೇಂಜ್ ಆಗಿಬಿಡ್ತದಲ್ಲ, ಅಂದ್ರೆ ಫುಲ್ ಕೋಲ್ಡ್ ಆಗಿಬಿಡ್ತದ. ಸೊ ನಾವು ಅಡ್ಡಾಡಕ್ಕೂ ನಮ್ಗೆ ಈಸಿ ಆಗ್ತದೆ, ತಂಪಾಗ್ತದೆ ಅಂಥೇಳಿ. ನೋಡ್ರಿ ನಾವಿಲ್ಲಿ ಕೆಳಗಡೆ ಕೂತು ಒಬ್ರಿಗೊಬ್ರು ಮುಖ ನೋಡ್ಕೋತ ನಮ್ಮ ನಾವೇ ನಗಾಕತ್ತಿದ್ವಿ ನಮ್ಮ ಪರಿಸ್ಥಿತಿ ನೋಡ್ಕೊಂಡು. ಅಷ್ಟು ನಗು ಬರಾಕತ್ತಿತ್ರಿ ಈ ಒಂದು ಸಿಚುವೇಶನ್ ಒಳಗೆ. ಅದು ಜಾಗ ನೋಡಿದ್ರೆ ಯಾರೂ ಅಲ್ಲಿ ಕೂಡಬಾರ್ದು ಕರೆ. ಬಟ್ ಏನು ಮಾಡಿದ್ರಿ, ಮಳೆ ಬಂದಾಗ ಎಲ್ಲಿ ನಮ್ದು ಚಾಟ್ ಎಲ್ಲಿ ಸಿಗ್ತದ, ಪರಿಸ್ಥಿತಿ ಯಾವ ರೀತಿ ಇರ್ತದ ಹಂಗೆ ಹೋಗೇಬೇಕಲ್ಲ. ನೋಡ್ರಿ ಇಲ್ಲಿ ಕೆಳಗಡೆ ಕೂತು ಎಲ್ಲ ನೇಚರ್ ನೋಡ್ಕೋತ ಒಬ್ರಿಗೊಬ್ರು ನಕ್ಕೋತ ಕೂತಿದ್ವಿ. ಒಂದು ಅರ್ಧ ಗಂಟೆ ಮ್ಯಾಗೆ ಮಳೆ ಇತ್ತು ನೋಡ್ರಿ, ಅಷ್ಟು ಜೋರು ಮಳೆ ಇತ್ತು. ಅರ್ಧ ಗಂಟೆ ಮ್ಯಾಗ ನಿಂತೈತೆ ಮಳೆ. ಅಲ್ಲಿವರೆಗೂ ನಾವು ಇದೇ ಥರ ಕೂತಿದ್ವಿ ಎಲ್ಲರೂ.
A few moments later.
ಈಗ ನೋಡ್ರಿ, ಈಗ ಜಸ್ಟ್ ಮಳೆ ನಿಂತು. ಈ ಮಳೆ ನಿಂದ್ರ ನಾವು ಹೊಂಟೀವಿ ಆ ಕಡೆ, ಎಲ್ಲಿ ಮುಂದೆ ಹೋಗ್ಬೇಕು. ಊಟನೂ ಮಾಡಿಲ್ಲ, ಇನ್ನ ತೊಗೊಂಬಂದೀವಿ ರೈಸ್. ಊಟ ಎಲ್ಲ ಏನಿಲ್ಲ, ಮಳ್ಯಾಗ ಅವ ಅಂತರ ನಡ್ದದ್ ನೋಡ್ರಿ.
ಫಜೀತಿ, ಮಳೆಯಲ್ಲಿ ಫಜೀತಿ. ಈಗ ಫುಲ್ ತಂಪಾಯ್ತು ನೋಡ್ರಿ, ಈಗ ಚಲೋ ಅನ್ಸಾಕತ್ತದ. ಅಲ್ಲೆಲ್ಲಾರು ಫುಲ್ ಆಟ ಆಡತ್ತಾರ ನೋಡ್ರಿ. ಈಗ ಇಷ್ಟೊತ್ತು ಬಿಸ್ಲಾಗ ಅಡ್ಡಾಡಕ ಮನ್ಸಾಗತ್ತಿದ್ದಿಲ್ಲ, ಈಗ ಫುಲ್ ತಂಪಾಗ್ಬಿಡ್ತು ನೋಡ್ರಿ. ಈಗ ಮಸ್ತ್ ಅನ್ಸಾಕತ್ತದ ಎಲ್ಲ ಕ್ಲೈಮೇಟ್. ಈಗ ಒಂದ್ ಸ್ವಲ್ಪ ಎಲ್ಲಾರು ಕೂತು ಊಟ ಮಾಡ್ತೀವಿ ಎಲ್ಲಾರು. ಇಲ್ಲಿ ನೋಡ್ರಿ, ಎಲ್ಲಾರು ಜೋಕಾಲಿ ಆಡಾಕತ್ತಾರ. ನಾವು ಹೋಗ್ಬೇಕಂದ್ವಿ, ಬಟ್ ಒಂದು ಜೋಕಾಲಿನೂ ಖಾಲಿ ಇಲ್ಲ. ಹಂಗಾಗಿ ಇಲ್ಲೇ ಸುಮ್ಮನೆ ಇತ್ತ ನೋಡಾಕತ್ತೀವಿ ನೋಡ್ರಿ. ಇಲ್ಲಿ ಎಲ್ಲಾರು ಎಷ್ಟು ಎಂಜಾಯ್ ಮಾಡತ್ತಾರ ಜೋಕಾಲಿ ಆಡ್ಕೋತ. ನಾವು ಹೋಗ್ಬೇಕನ್ನತ್ತೀವಿ, ಬಟ್ ಯಾವ ಖಾಲಿ ಇಲ್ಲ. ಆಮ್ಯಾಗ ಬಂದ್ ನೋಡ್ಬೇಕು ಮತ್ತೆ. ಸುಮ್ಮನೆ ನಿಂತಾರ ಇಲ್ಲಿ ಮಾತು ಹೇಳ್ಕೋತ, ಎಲ್ಲಿ ಹೋಗೋನು ಎಲ್ಲಿ ಬಿಡೋನು ಅನ್ಕೋತ ನಿಂತಾರ ನೋಡ್ರಿ ಇವ್ರೆಲ್ಲಾರು. ಏ ಬರ್ರಿ ಮುಂದೆ ಹೋಗೋಣ, ಹಿಂಗೆ ರಾತ್ರಿ ಆತದ ಸಂಜೆ ಆತದ ನೋಡ್ರಿ. ಈಗ ಊಟ ಮಾಡ್ಬೇಕಂತೇಳಿ ಹೊಂಟೀವಿ. ಮಳೆ ಒಂದು ಬಂದೈತ್ಲ, ಹಂಗಾಗಿ ಎಲ್ಲ ಪೂರ್ತಿ ಗಾರ್ಡನ್ ಎಲ್ಲ ಹಸಿ ಹಸಿ ಆಗ್ಬಿಟ್ಟದ. ಸೊ ಎಲ್ಲಿ ಜಾಗ ಸಿಗ್ತದ ಅಂತೇಳಿ ಎಲ್ಲ ಹುಡ್ಕೊಂತ ಹೊಂಟೀವಿ. ಎಲ್ಲಾದ್ರೂ ಕಟ್ಟಿ ಇದ್ದಲ್ಲಿ ಕೂತು ಊಟ ಮಾಡ್ತೀವಿ. ಈಗ ಊಟ ಮಾಡಿ ಆಮೇಲೆ ಮನೆ ಕಡೆ ಹೋಗ್ಬಿಡ್ತೀವಿ ರೀ. ಏನೆಲ್ಲ ನೋಡಿದ ಪ್ಲೇಸೇ ಐತಿ. ಅವ್ರು ಇಷ್ಟು ಮಂದಿ ಮುಂದೆ ಹೊಂಟಾರ, ನಾವು ಇಷ್ಟು ಮಂದಿ ಹಿಂದದೀವಿ ನೋಡ್ರಿ. ಈಗ ಎಲ್ಲ ನೋಡೋದು ಮುಗೀತು. ಲಾಸ್ಟಲ್ಲಿ ಕುಂತು ಊಟ ಮಾಡಿ ಹೋಗ್ಬೇಕಂತೇಳಿ ಹೊಂಟಿ ನೋಡ್ರಿ. ಸುಡತಾವೇನೇ ಇಲ್ಲ ನೋಡ್ರಿ, ನೀರು ಎಷ್ಟು ಚಂದ ಅದಾವ ನೋಡ್ರಿ. ಈಗ ಊಟ ಮಾಡಕತ್ತೇಳಿ ಬಂದೀವಿ. ಎಲ್ಲಿ ಪ್ಲೇಸ್ ಇಲ್ಲ, ಎಲ್ಲ ಹಸಿ ಹಸಿ ಆಗ್ಬಿಟ್ಟದ ಮಳೆ ಬಂದು.
ಮತ್ತೆ ಹಿಂಗ ಒಳಗ್ ಹೋಗ್ಬೇಕೇನ? ಅಲ್ಲಿ ಐತ್ಲಾ ಆ ಕಡೆ, ಅಲ್ಲೇ ಐತ್ಲಾ.
ಬೋಟ್ ಒಳಗೆ ಆ ಕಡೆ
ಅಲ್ಲೆಲ್ಲ ಅದು ನೋಡಿ, ನಾಯಿ ನಾಯಿ ಕೂತಿತ್ತಲ್ಲಿ.
ನೋಡ್ರಿ. ಇಲ್ಲಿ ಎಲ್ಲಾರು ಅಡ್ರಾಡಿ ಆಗೈತಿ. ಸುಮ್ಮ ಒಂದು ಪ್ಲೇಸ್ ಸಿಕ್ಕೈತಿ ಇಲ್ಲಿ. ಅಲ್ಲೊಂದಿಬ್ರು ಕೂತಾರ, ಇಲ್ಲಿ ನಾವೇ ಮೂರು ಜನ ಕೂತೀವಿ. ಈಗ ಊಟ ಮಾಡ್ತೀವಿ ಇಲ್ಲೇ ಕೂತಲ್ಲೇ.
ಇಲ್ಲಿ ಹಾಸಾಕಂದ್ರ ನಡಿತೈತ್ ನೋಡ್.
ಇವ್ರು ರೈಸ್ ತೊಗೊಂಬಂದಿದ್ರು ಬರುವಾಗ, ರೈಸ್ ತಿಂದು ಹೋತೀವಿ. ಪಾಪಗಂತೂ ಮಾಡ್ತೀನಿ ಒಂದು ಸ್ವಲ್ಪ, ಈಗ ಒಂದು ಸ್ವಲ್ಪ ಮಾಡಿಸ್ತೀನಿ. ಈಗ ನೋಡ್ರಿ ಇಲ್ಲಿ ಊಟ ಮಾಡಕ್ಕೆ ಕುಂತೀವಿ. ಎಗ್ ರೈಸ್ ತೊಗೊಂಡ್ ಬಂದಿದ್ರು, ತಿನ್ನಾತೀವಿ ನೋಡ್ರಿ. ಈಗ ಅಲ್ಲೇ ಬೇಕು ಕೂತಾಳ, ಇಲ್ಲಿಬ್ರು ಕೂತೀವಿ, ಅಲ್ಲಿ ಹಿಂದಿಬ್ರು ಕೂತಾರ. ಎಲ್ಲೆಲ್ಲಿ ಜಾಗ ಸಿಗ್ತದ ಅಲ್ಲಿ ಕೂತ್ ಊಟ ಮಾಡತ್ತೀವಿ. ಬರ್ರಿ ಈಗ ಎಲ್ಲಾರು ಊಟ ಮಾಡೋನು. ಈಗ ನೋಡ್ರಿ ಊಟ ಆಯ್ತು ನಮ್ದು ಎಲ್ಲಾರ್ದು ಊಟ ಆಯ್ತು. ಈಗ ಸೀದಾ ಟ್ರೈನ್ ಟೈಮಿಂಗ್ ನೋಡಾಕತ್ತೀವಿ. 4:30 ಐತೆ ಟ್ರೈನ್. ಸೊ ಟ್ರೈನಿಗೆ ಹೋಗ್ಬಿಡ್ತೀವಿ ರೀ. ಟ್ರೈನಿಗೆ ಹೋದ್ರೆ ಆರಾಮ್ ನಾವು ಕುಂತು ಹೋಗ್ಬೋದು. ಬಸ್ಸಿಗೆ ಆದ್ರೆ ಫುಲ್ ಗದ್ಲಿರ್ತಾವ ಈ ಟೈಮ್ ಒಳಗೆ. ಹಂಗಾಗಿ ನಾವು ಟ್ರೈನಿಗೆ ಹೋಗ್ಬೇಕಂತ ಡಿಸೈಡ್ ಮಾಡೀವಿ. ಸೊ ಈಗ ಎಲ್ಲಾರು ಊಟ ಮಾಡಿ ಸ್ವಲ್ಪ ಕೂತಾರ. ಈಗ 4, ಈಗ ಎಷ್ಟು 3:40 ಆಗೈತಿ. ಹಂಗಾಗಿ ಸ್ವಲ್ಪ ಹೊತ್ತು ಕೂತೀವಿ ನೋಡ್ರಿ. ಈಗ 4 ಗಂಟೆಗೆ ಬಿಡ್ತೀವಿ. ಬಿಟ್ಟು ಒಮ್ಮೆ ಈಗ ಸ್ಟೇಷನ್ಗೆ ಹೋಗ್ತೀವಿ. ಹೇಳ್ರಿ ಸಾಕು, ಹೇಳ್ರಿ ಹೋಗೋಣತ್ತ. ಪಾಪ ಹೋಗೋಣ ಬೇಡ? ಹಾ ಹೋಗೋಣ ಬೇಡ?
ಇಲ್ಲಿ ಹೊರಗಡೆ ಬಂದ ಕೂಡಲೇ ಅಕ್ಷತಾ ಸೋಡಾ ಕುಡಿನ್ ಬಾ ಅಂತ ಹೇಳಿ ಕರ್ಕೊಂಬಂದ್ಲು ಎಲ್ಲಾರ್ಗಿ. ಬಟ್ ಅದು ಸೋಡಾ ಅಂಗಡಿ ಅವ್ರ ಕಾಕ ಅವ್ರದ್ದು ಐತತ್ ನೋಡ್ರಿ. ಎಲ್ಲಾರ್ಗಿ ಸೋಡಾ ಕೊಟ್ಟರು. ಸೋಡಾ ಮಸ್ತ್ ಇತ್ತು ರೀ ಟೇಸ್ಟ್ ಅಂತರು. ಬಟ್ ಅವರು ರೊಕ್ಕ ತೊಗೊಳಿಲ್ಲ ನೋಡ್ರಿ, ಅವ್ರ ಕಾಕಾನೇ ಅಂತೇಳಿ. ಹಾಗಾಗಿ ನಮ್ಗೆ ಯಾರ ಕಡೆನೂ ರೊಕ್ಕ ಇಸ್ಕೊಲಿಲ್ಲ. ಅಲ್ಲಿ ಸೋಡಾ ಕುಡಿದ್ವಿ. ಹೊರಗಡೆ ನೋಡ್ರಿ ಎಷ್ಟು ಗದ್ಲೈತೆ ಅಂತೇಳಿ. ಸಾಯಂಕಾಲ 4 ಗಂಟೆ ಆಗಿತ್ತು ಅಂದರೂ ಇಷ್ಟು ಗದ್ಲಿತ್ತು ನೋಡ್ರಿ. ಸಾಯಂಕಾಲ ಆದಂಗೆ ಆದಂಗೆ ಮಂದಿ ಬರಾಕತ್ತಿದ್ರು.
ಈಗ ನೋಡ್ರಿ, ಎಲ್ಲ ನೋಡೋದಂತೂ ಮುಗೀತು. ಜಾತ್ರೆ ಮುಗಿಸ್ಕೊಂಡ್ ಮನೆಗೆ ಹೊಂಟೀವಿ. ಯಾವ್ದು ಇಲ್ಲ, ಮಳೆ ಆಗ ಸಾಕಾಯ್ತು ಎಲ್ಲಾರು. ಮಳಿ ಇಲ್ಲ, ಬಿಸ್ಲಾಗ ಸಾಕಾಯ್ತು. ಸೊ ಫೈನಲಿ ಮನೆಗೆ ಹೊಂಟಿವಿ ನೋಡ್ರಿ. ಸೋಡಾ ಕುಡಿದ್ವಿ. ಇವ್ರು ಕಾಕಾರ ಸೋಡಾ ಅಂಗಡಿ ಐತಿ, ಆಕಿ ಸೋಡಾ ಕುಡ್ಸಿದ್ಲು ನಮಗ. ಎಲ್ಲಾರು ಸೋಡಾ ಕುಡ್ದು ಈಗ ಮನೆಗೆ ಹೊಂಟಿವಿ ನೋಡ್ರಿ. ಈಗ ಬರ್ರಿ, ಈಗ ಸ್ಟೇಷನ್ಗೆ ಹೋಗೋಣ ಅಂತ.
A few moments later.
ಈಗ ನೋಡ್ರಿ ಟ್ರೈನು ಸಿಕ್ತ ನಮಗ. 4:30ಗಿತ್ತು ಟ್ರೈನ್. ಆಮೇಲೆ ಸೀಟ್ ಅಂತೂ ಫುಲ್ ಖಾಲಿ ಇದ್ದು ನೋಡ್ರಿ. ನಾವೇ ಕೂತ್ ಬಂದೀವಿ ಒಂದು ಡಬ್ಬಿ ಒಳಗೆ. ಆಮೇಲೆ ಬಿಸ್ಲಾಗ ಅಂತೂ ಫುಲ್ ಹೈರಾಣ ಹೈರಾಣ ಆಗಿ ಬಂದೀವಿ ನೋಡ್ರಿ. ಒನ್ ಡೇ ಟ್ರಿಪ್ಪಿಗೆ ಹೋಗೋದು ಯಾಕಡೆ ಇರಲಿ, ಒಬ್ಬೊಬ್ರು ಮಾರಿ ನೋಡ್ರಿ ಹೆಂಗಾಗೈತಿ. ಈ ಬಿಸಿಲು ನೋಡಿ, ಇನ್ನೊಮ್ಮೆ ಬಿಸ್ಲಾಗ ಎಲ್ಲಿ ಹೋಗೇಬಾರ್ದು ಅಂತೇಳಿ ಅನ್ನಿಸ್ತು. ಬಟ್ ಎಂಜಾಯ್ ಅಂತೂ ಆಯ್ತು ರೀ. ಭಾಳ ದಿವಸ ಆಗಿತ್ತು ನಾವು ಈ ಥರ ಎಲ್ಲಿ ಹೋಗಿದ್ದಿಲ್ಲ. ಬಟ್ ಎಂಜಾಯ್ ಅಂತೂ ಮಾಡಿದ್ವಿ ಫುಲ್. ನನ್ನ ಮಗ ಅಂತೂ ನಮ್ಕಿಂತ ಡಬಲ್ ಎಂಜಾಯ್ ಮಾಡ್ಯಾನ ನೋಡ್ರಿ. ಅವ ಒಂದು ಸ್ವಲ್ಪನೂ ಟಯರ್ಡ್ ಆಗಿಲ್ಲ ನೋಡ್ರಿ, ಇನ್ನು ಎನರ್ಜಿಯಿಂದನ ಅದಾನ. ಮತ್ತು ಸಾಯಂಕಾಲ ಅಂತೂ ತೀರಾ ಎಲ್ಲರೂ ನೇಚರ್ನ ಎಂಜಾಯ್ ಮಾಡ್ಕೋತ ನಮ್ಮ ಊರಿಗೆ ಹೋದ್ವಿ.
ನೋಡ್ರಿ, ಈಗ ಬಂದು ಮುಟ್ಟಿದ್ವಿ ಕಾಲನಿ ಒಳಗೆ. ಅರ್ಧ ಒಂದು ತಾಸು ತನಕ ನಾವು ಆಟೋ ಸ್ಟ್ಯಾಂಡ್ ಒಳಗೆ ನಿಂತೀವಿ. ಆಟೋ ಬಿಡಲೇ ಆಗಿದ್ರಿ, ಎಲ್ಲ ಫುಲ್ ಆಗಿಂದ ಬಿಟ್ಟಾರ. ಈಗ ಬಂದು ರೀಚ್ ಆದ್ವಿ. ಸೊ ಈಗ ಮನೆಗೆ ಹೊಂಟಿವಿ ನೋಡ್ರಿ. ಇಲ್ಲಿ ನಮ್ಮ ತಂಗಿ ಸ್ಕೂಟಿ ತೊಗೊಂಬರಕ್ಕೆ ಹೋಗ್ಯಾಳ. ಸ್ಕೂಟಿ ಇಲ್ಲೇ ಹಚ್ಚಿ ಹೋಗಿದ್ವಿ ಬೆಳಗ್ಗೆ. ಈಗ ಸ್ಕೂಟಿ ಮೇಲೆ ಇವತ್ತಾದ್ರೆ ರಗಡ್ ರಗಡ ಆಯ್ತು ನೋಡ್ರಿ ಎಲ್ಲಾರ್ಗಿ. ಕೀರ್ತಿ, ಓಕೆ ಇನ್ನೊಂದ್ಸಲ. ಆಕಿ ಈಗ ಹೇಳತ್ತಾಳ್ರಿ, ಇನ್ನೊಂದ್ಸಲ ಹೋಗಲ್ಲ ಬಿಸ್ಲಾಗನ ಅಂತ ಹೇಳಿ. ಸಾಕಾಯ್ತ್ರಿ ಅಡ್ಡಾಡಿ, ಅರ್ಧನೇ ನೋಡಿ ವಾಪಸ್ ಬಂದ್ಬಿಟ್ಟಿವಿ ಎಲ್ಲಾರು. ಸಾಯಿಶ್ರೀ ಅವ್ರ ಮಮ್ಮಿ ಇಲ್ಲೇ ಹೋಗ್ಯಾರ ಅಂಗಡಿಗೆ, ಹಂಗಾಗಿ ವೇಟ್ ಮಾಡತ್ತೀವಿ ನಾವು. ಈಗ ಒಟ್ರು ಕೂಡಿ ಮನೆಗೆ ಹೋಗ್ಬಿಡ್ತೀವಿ ಸದ್. ನೋಡ್ದಂತ್ರ ಆಯ್ತು ನೋಡ್ರಿ ಎಲ್ಲ. ಎಷ್ಟು ಆಕೈತೆ ಅಷ್ಟು ನೋಡ್ಕೊಂಡು ಎಂಜಾಯ್ ಅಂತೂ ಮಾಡಿದ್ವಿ. ಎಲ್ಲಾರು ಫುಲ್ ಎಂಜಾಯ್ ಮಾಡಿ ಬಂದ್ವಿ. ಮಳೆನೂ ಹೋರ್ರಿ ನೀವು. ಈಗ ಅಕ್ಷತಾ ಹೊಂಟಾಳ್ರಿ. ಅಕ್ಷತಾಗ ಬಿಟ್ಟು ಬರಕ್ಕೆ ಹೊಂಟಾಳ ಕೀರ್ತಿಗ. ಆಮೇಲೆ ನಮ್ ಕರ್ಕೊಂಡು ಹೋಗ್ಕಾಳ ಬಂದು. ಎಲ್ಲರೂ ಅಲ್ಲೇ ಇದೀವಿ ರೀ ಒಂದೇ ಕಾಲನಿ ಒಳಗೆ. ಬಾಯ್ ಬಾಯ್ ಸಾಯಿ.
ಬಾಯ್ ಸಾಯಿಶ್ರೀ, ಬಾಯ್ ಬಾಯ್. ಹೋರೇನು ಮಕ್ಕೋರಿಗೆ ಹೋಗಿ ನಡಿವಾ. ಈಕಿಗೆ ಅಂತ ರಗಡಾಗೈತ್ರಿ ಬಿಸ್ಲಾಗ, ಇನ್ನೊಮ್ಮೆ ಎಲ್ಲಿ ಬರ್ಲತ್ತಾಳ ಹೇಳೇ ಬರಾಕತ್ತಾಳ ಈಕೀಗ ಯಪ್ಪ. ಸೊ ಫ್ರೆಂಡ್ಸ್ ನೋಡ್ರಿ, ಇವತ್ತಿನ ವಿಡಿಯೋ ಒಳಗೆ ಇಷ್ಟೆಲ್ಲ ಆಯಿತು. I hope ಈ ವಿಡಿಯೋನ ಎಲ್ಲರೂ ಎಂಜಾಯ್ ಮಾಡಿರ್ತೀರಿ ಅಂತ ಅನ್ಕೋತೀನಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸುನಂತ. ಆಲ್ರೆಡಿ ಇದೆ ಭಾಳ ಲಾಂಗ್ ವಿಡಿಯೋ ಆಗೈತಿ. ಈಗ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಚಾದು ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ, ವಿಡಿಯೋ ಕಂಟಿನ್ಯೂ ಮಾಡಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸುನಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತವರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೂ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye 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 bye.
Bye ಪಾಪು, ಬಾಯ್ ಮಾಡು.
ಇಲ್ಲಿ ಇಲ್ಲಿ ಬಾಯ್ ಮಾಡು. ಬಾಯ್ ಬಾಯ್. ಹಾಂ, ಕೊಡು.
ಕೊಡು.
ಕೊಡು ಕೊಡು ಮತ್ತೆ. ಬಾಯ್ ಬಾಯ್.